ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ದಾರಿ ಇದ್ದಿದ್ದೆ ಅವತ್ತಿಂದ ಕೂಡ ಚಿವನ್ ಬಂಡಳ್ಳಿಯವರು ಬಸ್ ಹತ್ತೋದಕ್ಕೆ ಇಲ್ಲೂ ಬಸ್ ನಿಲ್ದಾಣ ಇದೆ, ಅಲ್ಲಿಗೆ ಹೋಗೋಕೆ ದೂರ ಅಂತ ಇಲ್ಲೇ ಬರ್ತಾ ಇದ್ದಾರೆ ಎಲ್ಲರೂ. ಅವತ್ತಿಂದ ಸಮಸ್ಯೆ ಇಲ್ಲ. ಈಗ ಇದು ನಿನ್ನೆಯಿಂದ ಸಮಸ್ಯೆ ಉಂಟಾಗಿರುವಂಥದ್ದು. ಇಲ್ಲಿನ ಎಲ್ಲ ಮನೆಗಳವರೆಗೂ, ಸೈಟ್ಗಳವ್ರಿಗೂ ಎಲ್ರಿಗೂ ಸಮಸ್ಯೆ. ಇವತ್ತೇನು ನಾವು ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಕಮ್ಮಸಂದ್ರ ಗ್ರಾಮದಲ್ಲಿ ಇರುವಂತ ಒಂದು ಜಮೀನಲ್ಲಿ ಇದೀವಿ ನಾವು. ಇದೆಲ್ಲ ಕೂಡ ಸೈಟ್ಗಳಾಗಿದೆ, ಹಿಂದ್ಗಡೆ ಎಲ್ಲ ಮನೆಗಳಾಗಿದೆ, ಈ ಕಡೆ ಮುಂದ್ಗಡೆ ಚೀಮನ್ ಬಂಡಳ್ಳಿ ಗ್ರಾಮ ಕೂಡ ಇದೆ. ನಾವು ನೋಡ್ದಂಗೆ ನಮ್ಮ ತಾತ ಮುತ್ತಾತರ ಕಾಲದಿಂದ ಕೂಡ ಇದು ಕಾಲ್ದಾರಿ ಇದ್ದಂಥದ್ದು. ಅವತ್ತಿಂದ ಕೂಡ ಇದು ದಾರಿಯಾಗೇ ಇತ್ತು. ಆದರೆ ನಿನ್ನೆಯಿಂದ ಇದನ್ನೇನು ಮಾಡಿ ದಾರಿನ ಪಕ್ಕದ ಜಮೀನವರು ಇದು ನಮ್ಮದು ಅಂತ ಒಂದು ಕಾರಣದಿಂದ ಮುಚ್ಚಾಕಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಇಲ್ಲಿರುವಂಥ ಮನೆಗಳಿಗೆಲ್ಲ ಕೂಡ ನಿನ್ನೆಯಿಂದ ದಾರಿ ಇಲ್ಲದೆ ತೊಂದರೆ ಆಗ್ತಾ ಇದೆ. ಮತ್ತೆ ಇಲ್ಲಿರುವಂಥ ಎಲ್ಲ ಮನೆಗಳು ಕೂಡ ಎಲ್ಲ ರೀತಿಯ ಒಂದು ಕಾನೂನು ಪ್ರಕಾರದಲ್ಲಿ ಖಾತೆಗಳಾಗಿದೆ, ಪಂಚಾಯತಿಯಿಂದ ಬರ್ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಈಗ ನಕ್ಷೆಯಲ್ಲೂ ಕೂಡ ದಾರಿ ಇದೆ. ಈಗಾಗಲೇ ಇದನ್ನ ಸರ್ವೆ ಕೂಡ ಮಾಡಿದ್ದಾರೆ. ಸರ್ವೆ ಮಾಡಿ ಚೆಕ್ ಬಂದಿಗಳು ಹಾಕಿ ದಾರಿನ ಕೂಡ ಗುರ್ತಿಸ್ಕೊಟ್ಟಿದ್ದಾರೆ. ರೆವಿನ್ಯೂ ಇಂದ, ಕಂದಾಯ ಇಲಾಖೆಯಿಂದ, ಪಿ ಡಿ ಅವ್ರಿಗೂ ಕೂಡ ಹಸ್ತಾಂತರ ಕೂಡ ಮಾಡಿದ್ದಾರೆ. ಆದರೂ ಕೂಡ ಏಕಾಏಕಿ ನಿನ್ನೆ ದಾರಿ ಮುಚ್ಚಿರೋದ್ರಿಂದ ಇಲ್ಲಿರುವಂಥ ಎಲ್ಲ ಮನೆಗಳವರೆಗೂ ಮತ್ತೆ ಜಮೀನವರೆಗೂ, ಸೈಟ್ಗಳು ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇರುವಂಥ ಕಾರಣ ಇವತ್ತು ನಾವು ಈ ಭಾಗದ ಆರ್ ಐ ಅವ್ರನ್ನ, ಪಿ ಡಿ ಅವ್ರನ್ನ ಎಲ್ರಿಗೂ ಕೂಡ ಮೊನ್ನೆ ತಹಸೀಲ್ದಾರ್ ಅವರು ಕೂಡ ಕರೆ ಮಾಡಿದ್ವಿ. ಅವರು ಕರೆ ಸ್ವೀಕರಿಸಲಿಲ್ಲ. ಅವರ ಮುಖಾಂತರ ಇವತ್ತು ಅವರ ಮುಖಾಂತರ ಇವತ್ತು ನಮ್ಮ ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಂತ ನಾವು ಈ ಇಲ್ಲಿನ ವಾ ವಾಸಸ್ಥರು ಯಾರಿದ್ದಾರೆ ಅವ್ರ ಪರವಾಗಿ ಪ್ರಬುದ್ಧ ಪ್ರಜಾವೇದಿಕೆಯಿಂದ ಆರ್ ಐ ಅವರಲ್ಲಿ, ಪಿ ಡಿ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ಈ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸ್ಕೊಡ್ಬೇಕು ಸರ್. ನಿನ್ನೆಯಿಂದ ತೀರಾ ಅಂದ್ರೆ ತೀರಾ ಸಮಸ್ಯೆ ಆಗಿದೆ.
ಆವಾಗ ನಾವು ಇಲ್ಲ, ಇವರು ಇಲ್ಲ, ಇವ್ರು ಯಾರು ಇಲ್ಲ.
ಹೌದು ಸರ್.
ಈಗ ನಮ್ಮ ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದ್ಸಲ ಸರ್ವೆ ಮಾಡಿಸಿ, ನಿಮ್ದು ಬಂದ ನೀವು ತಗೊಳ್ಳಿ, ದಾರಿ ಬಂದ ನಾವು ದಾರಿ ಹೊಡಿತೀವಿ.
ಹ್ಞೂ ಸರ್. ಸರ್, ಅವ್ರು ಬೇಕಾಗಿರೋದು ಅವ್ರು ಮಾಡ್ಕೊಳ್ಳಿ
ಒಂದ್ ನಿಮಿಷ ಹೇಳೋದ್ ಕೇಳಿ, ಒಂದ್ ನಿಮಿಷ ಹೇಳೋದ್ ಕೇಳಪ್ಪ.
ನೀವ್ ಹೇಳೋದಕ್ಕೆ ಅರ್ಥ ಮಾಡ್ಕಪ್ಪ.
ಅದುವರೆಗೂ ಯಥಾಸ್ಥಿತಿ ಏನಿ
ಆಯ್ತು,
ಸರ್, ಇವ್ರು ಸಾರ್ ಸಾರ್ చెప్తుంటే ಕರೆಕ್ಟೇ.
ಅದು ಅದುವರೆಗೂ ಯಥಾಸ್ಥಿತಿ ಹೆಂಗಿದೆಯೋ
ಇವಾಗ ಹೇಳೋದು ಅರ್ಥ ಮಾಡ್ಬೇಕು.
ಇವಾಗ ಇವಾಗ ಇವಾಗ
ಅತ್ತಿಗಿರಿ ಜನ ಓಡಾಡ್ಕೊಂಡು ಹೋಗ್ಲಿ.
ಸರ್,
ಒಂದ್ ನಿಮಿಷ
ಸಾರ್ ಇವಾಗ ಇವಾಗ
ಇವಾಗ ಪೋ-
ಹೇಳೋದ್ ಕೇಳು,
ಎಲ್ಲಿದ್ಯೋ ಅಲ್ಲಿ ಅಲ್ಲಿವರೆಗೂ ಅವ್ರು
ಹಾ, ಹ್ಞೂ ಸರ್, ನೀವ್ ಹೇಳಿದ್
ಒಂದ್ ನಿಮಿಷ ಒಂದ್
ಇರ್ಲಿ,
ಕೇಳ್ತೀವಿ.
ನಿಮಿಷ ಹೇಳು,
ನಮ್ದು
ಪೋಲ್ಗಳು ತೆಗಿಸ್ಬಿಡಕ್ ಹೇಳಿ ಸರ್.
ಒಂದ್ ನಿಮಿಷ ಇರಿ.
ನಮ್ಗಿದ್ರೆ ನಮ್ಗೆ ಬರ್ಲಿ.
ನಿಮ್ಮ ಜಾಗದಲ್ಲಿ ಬಂದ್ರೆ ತೆರವು ಮಾಡ್ಕೊಡ್ತೀವಿ, ಬಿಟ್ಬಿಡಿ, ಅದು ಆಮೇಲೆ ಸೆಕೆಂಡ್ರಿ.
ಪೋಲ್ಗಳು ತೆಗಿಸ್ಕೊಂಡ್ಬಿಡಿ ಸರ್.
ಫಸ್ಟ್ ಸರ್ವೆ
ಅಲ್ಲ ಸರ್, ಅದು ಇವಾಗ ಅದ್ನ ಅದರಿಂದಾನೇ ಪ್ರಾಬ್ಲಮ್ ಬಂದಿರೋದು ಸರ್.
ಹಾಕೋವಾಗ ಸ್ಟಾಪ್ ಮಾಡ್ಬೇಕು ನೀವು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್
ಒಂದ್ ನಿಮಿಷ ಇರಿ, ಹಾಕೋವಾಗ ಹಾಕೋವಾಗ ಸ್ಟಾಪ್
ಸರ್, ಸ್ಟಾಪ್ ಮಾಡಿ ಸ್ಟಾಪ್
ಸರ್,
ಮಾಡ್ಬೇಕಾಯ್ತು
ಮಾಡಿದ್ವಿ
ಸ್ಟಾಪ್ ಮಾಡ್ಸು
ಮತ್ತೆ.
ಸ್ಟಾಪ್ ಮಾಡಿದ್ವಿ ಸ್ಟಾಪ್ ಮಾಡಿದ್ವಿ ಎಲ್ಲ ಸ್ಟಾಪ್ ಆಗಿದೆ ಸರ್.
ಕೊಟ್ಟಿದೀವಿ ಕೊಟ್ಟಿದೀವಿ. ಏನಂತಾರೆ ಗೊತ್ತಾ?
ಸರಿ, ಅದೇ ಆಯ್ತು ರೀ.
ಹದ್ನಾಲ್ಕು ಇಲ್ಲಿ ಚಾರ್ಜ್ ಕೊಟ್ಟವ್ರೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ.
ಉಂಡ ಉಂಡು ಒಂದು ನಿಮಿಷ ಒಂದು ನಿಮಿಷ ಸರ್, ಎಲ್ಲ ಆಗಿದೆ.
ಫಸ್ಟ್ ಸರ್ವೆ ಆಗ್ಬಿಡ್ಲಿ ಅಣ್ಣ, ಒಂದ್ ನಿಮಿಷ ಹೇಳೋದ್ ಕೇಳ್ರಿ.
ಪೋ ಪೋ ಪೋ
ಸರ್ವೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಸಾಲ್ವ್ ಆಗುತ್ತೆ.
ಸಾಲ್ವ್ ಆಗುತ್ತೆ.
ನಾವು ಬರ್ತೀವಿ, ಇವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಎಲ್ಲರ ಸಮ್ಮುಖದಲ್ಲಿ ಸರ್ವೆ ಮಾಡ್ತಾರೆ, ಸಮಸ್ಯೆ ಬಗೆಹರುತ್ತೆ.
ಸರ್, ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ನೀವು ನೀವು ಹೇಳಿದ್ದು ಅರ್ಥ ಆಯ್ತು ಸರ್.
ಯಥಾಸ್ಥಿತಿ ಏನಿದೆ ಅದು ತೆರವು ಮಾಡ್ತಾರೆ ಅಷ್ಟೇ.
ಆಕ್ಚುಲಿ ನಾನು ಅದು ಅಪ್ಲಿಕೇಶನ್ ತಗೊಂಡು ನಿಮ್ಮ ಹತ್ರ ಬಂದೆ. ನಾನು ನಿಮ್ಮ ಹತ್ರ ಬಂದ್ರೆ ಪೋಲ್ ಹೇಳಿದ್ದಕ್ಕೆ ನೀವು ಹೇಳಿದ್ರಿ ಸರ್, ಸರ್ವೆ ನಮ್ಗೆ ಬರಲ್ಲ, ಅದು ಆರ್ I office ಹತ್ರ ಹೋಗ್ಬೇಕು, ಇಲ್ಲ ತಾಲೂಕು ಆಫೀಸ್ ಹತ್ರ ಹೋಗ್ಬೇಕು, ನಮ್ಗೆ ಬರಲ್ಲ, ಏನು ಮಾಡಬೇಡಿ ಅಂದ್ರೆ ಸರಿ ಹೋಗ್ಬಿಟ್ಟು ನಾನು ಕಂಪ್ಲೇಂಟ್ ಮಾಡಿದೆ.
ಹೌದು, ನಿಜ ನಿಜ ಹೇಳಿದೀನಿ ಹೇಳಿದೀನಿ ಹೌದು. ಹ್ಮ್ ಹ್ಮ್
ಆಮೇಲೆ ಎ ಡಬ್ಲ್ಯೂ ಕೋಲಾರ್ಗೆ ಹೋಗ್ಬಿಟ್ಟು ಎಲ್ಲ ಅಪ್ಲಿಕೇಶನ್ ಕೊಟ್ಟಿದ್ದು, ಅದು ತೆರವು ಮಾಡಬೇಕು ಅಂತ ಜಿಯೋ ಅವ್ರಿಗೆ ಅಪ್ಲಿಕೇಶನ್ ಕೊಟ್ಟಿದ್ದೀನಿ. ಅದು ತೆರವು ಸ್ಯಾಂಕ್ಷನ್ ಆಗ್ಬಿಟ್ಟಿದೆ, ಅದು ಹೋಗುತ್ತೆ ಅದು ಇಲ್ಲ ಅಂತ ಹೇಳ್ತಿಲ್ಲ.
ಸರಿ, ಆದಷ್ಟು ಅದಾಗ್ಲಿ. ಫಸ್ಟ್ ಈಗ ದಾರಿ ಸ್ವಲ್ಪ ಇದು ಮಾಡಿ ಸರ್ವೆ ಮಾಡ್ತೀವಿ, ಅವರು ಬರ್ತಾರೆ, ನಾವು ಬರ್ತೀವಿ, ಪೊಲೀಸರು ಬರ್ತಾರೆ.
ಆಯ್ತು ಸರ್, ಆಗ್ಬೋದು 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 ಆಗ್ಬೋದು
ಸಮ್ಮುಖದಲ್ಲಿ ಈಗ ಯಥಾಸ್ಥಿತಿ ಏನಿದೆ ಅಷ್ಟು ಮಾಡಿಪ್ಪ,
ಇವಾಗ ಏನಾದ್ರು ಯಥಾಸ್ಥಿತಿ ಮಾಡಿ
ಸರ್, ಆಯ್ತು
ಯಥಾಸ್ಥಿತಿ ಮಾಡಿ, ಸರಿನಾ?
ಸರ್ವೆ ಆದ್ಮೇಲೆ ಅದೇನಿದೆ
ಆಯ್ತು ಸರ್.
ನಿಮ್ದು ಬರಂಗಿದೆ, ನಾವ್ ಅದೇ
ಆ ದಾರಿ
ಎಷ್ಟು ಎಷ್ಟು ಎಷ್ಟು
ಕಟ್ಟ ಬರೋದಿಲ್ಲ.
ಹೇಳ್ಕೊಡ್ತೀನಿ, ನಾನು ದಾರಿ
ಮಾಡ್ತೀರಾ ಅದು ಹೇಳಿ
ಇದು ಮಾಡ್ಕೊಳ್ಳಿ.
ಅಣ್ಣ, ಎಷ್ಟು ಟೈಮ್ ಎಷ್ಟು ಸಾಕು?
ಸ್ಕೂಲ್ವರೆಗೂ ಮಾಡಿದ್ವಿ. ಇದೊಂದು ಈ ಕಡೆ ಕಂಟಿನ್ಯೂ ಇತ್ತು ದಾರಿ, ಅಲ್ಲೇ ಸ್ಕೂಲ್ ಪ್ರಾಬ್ಲಮ್ ಇದ್ದು ಸ್ಕೂಲ್ವರೆಗೂ ಮಾಡಿದ್ವಿ ಅಷ್ಟೇ, ಈ ಕಡೆ ಮಾಡಿಲ್ಲ. ಈಗ ಆ ತೆರವುಗೊಳಿಸಿ ನೆಕ್ಸ್ಟು ಸರ್ವೆಗೆ ಹಾಕ್ಸ್ಬಿಟ್ಟು ಸರ್ವೆ ಮಾಡಿಸಿ ಮತ್ತೊಮ್ಮೆ ಊರು ಎಲ್ಲಿದೆಯೋ ಅಲ್ಲಿ ಎಂಡ್ವರೆಗೂ ತೆರವುಗೊಳಿಸ್ಕೊಡ್ತೀವಿ.
ಮುಳಬಾಗಿಲು ಮುಖ್ಯ ರಸ್ತೆ.
ಜೆ ಸಿ ಬಿ ತರೋಣ ಪಂಚಾಯತಿಯಿಂದ. ಈ ನಕಾಶೆಯಲ್ಲಿ ಎಷ್ಟು ನಮಗೆ ಕಾಲ್ದಾರಿ ಬರ್ತೋ ಅಷ್ಟು ನಾವು ತೆರವು ಮಾಡ್ಕೊಂಡು.
ಓಕೆ ಸರ್, ಅಷ್ಟು ಮಾತ್ರ
ಅಷ್ಟು ಮಾಡ್ಕೊಳ್ಳಿ ಸರ್.
ಖಂಡಿತ.
ಈಗ ತಕ್ಷಣ ಅದನ್ನ ತೆರವುಗೊಳಿಸಿ ಸರ್.
ನಕಾಸೆಯಲ್ಲಿ ಕಾಲ್ದಾರಿ ಇದೆ, ಬಂಡಿದಾರಿ ಇದೆ.
ಯಾಕಂದ್ರೆ ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು, ಪೇಷಂಟ್ಸ್
ಮಾತಾಡೋದನ್ನ ತೆರವು ಮಾಡ್ತೀವಿ.
ಅಲ್ಲ, ಸರ್, ಇದು ಮುಂದಿನ ದಿನಗಳಲ್ಲಿ ಇನ್ನು ಅಭಿವೃದ್ಧಿ ಆಗುವಂತ ಒಂದು ಸ್ಥಳ ಇದು.
ತೆರವುಗೊಳಿಸಿ.
ಇನ್ನು ಮನೆಗಳು ಹೆಚ್ಚಾಗತ್ತೆ. ಈಗಾಗಲೇ ನೋಡಿ ಟವರ್ಗಳು ಇವೆಲ್ಲ ಕೂಡ ಜಾಸ್ತಿ ಇದೆ, ಶಾಲೆಗಳಿದೆ, ಮನೆಗಳು ಕೂಡ ಹೆಚ್ಚಾಗತ್ತೆ. ಸೊ ಕಾಲ ದಾರಿ ಏನಿದೆ ಅದ್ರ ಜೊತೆಗೆ ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಒಂದು ಒಳ್ಳೆ ಸಿ ಸಿ ರಸ್ತೆನ ನಿರ್ಮಾಣ ಮಾಡ್ಕೊಡ್ಬೇಕು ಸರ್ ಪಂಚಾಯತಿ ವತಿಯಿಂದ ತಾವು.
ಆಯ್ತು, ಕ್ರಮ ವಹಿಸ್ತೀವಿ ಖಂಡಿತ.
ಹ್ಞೂ ಸರ್.
ಈಗ ಫಸ್ಟ್ ನಮ್ಗೆ ಸರ್ವೆ ಆಗ್ಬಿಟ್ರೆ ಏನಾಗುತ್ತೆ, ನಮ್ಗೆ ಅದು ಅರ್ಧ ಸಮಸ್ಯೆ ಸಾಲ್ವ್ ಆದಂಗೆ. ಫರ್ದರ್ ನಾವು ಅಭಿವೃದ್ಧಿ ಕಾರ್ಯಗಳು ನಾವು ಪಂಚಾಯತಿಯಿಂದ ನಾವು ಸರ್ವೆ ಮಾಡ್ಕೊಡ್ತೀವಿ.
ಅದ್ರ ಜೊತೆಗೆ ಈಗ ಏನ್ ಅಡ್ಡ ಹಾಕಿದ್ದಾರೆ ಅದನ್ನ ತಾವು ಮುಖಾಂತರ ತಮ್ಮ ಒಂದು ಮುಖಾಂತರ ಅಧ್ಯಕ್ಷತೆಯಲ್ಲಿ ಅದನ್ನೆಲ್ಲ ಕೂಡ ತೆರವುಗೊಳಿಸ್ಬೇಕು.
ತೆರವುಗೊಳಿಸಿ ಸರ್ ಯಾಕಂದ್ರೆ ಆವಾಗಲೇ ಕಾನೂನು ರೀತಿಯಲ್ಲಿ ಏನಾಗುತ್ತೆ ಆಮೇಲೆ ಆಗ್ಲಿ.
ಹಾಗಾಗಿ ನೀವು ರೋಡ್ ಮುಚ್ಚಿರೋದು ತಪ್ಪದು. ಫಸ್ಟ್ ಆಫ್ ಆಲ್ ಇಲ್ಲಿ ಕೇಳ್ರಿ, ಫಸ್ಟ್ ಆಫ್ ಆಲ್ ನಕಾಶೆ ದಾರಿ ಇದೆಯಾ?
ಸರ್, ನಕಾಶೆ ದಾರಿದಲ್ಲಿ ಹಿಂಗೈತೆ ಸರ್.
ಅಲ್ಲ ಇರ್ಲಿ, ನೀನು ಎಲ್ಲ ಎಲ್ರ ಮುಖ ನಮ್ಗೆ ನೋಟಿಸ್ ಕೊಟ್ಟು ಇಲ್ಲ ಅಂದ್ರೆ ನಮ್ಮ ಮುಂದೆ ಸರ್ವೆ ಮಾಡಿಸಿ ಈ ತರ ಸರ್ವೆಗೆ ಹಾಕಿದೆ ಅಂತ ಹೇಳ್ಬಿಟ್ಟು ಮಾಡ್ಬೇಕಾಗಿತ್ತು.
ಸರ್ ಹದಿನೇ ಸರ್ ಸರ್ ಹದಿನೇ ಹದಿನೇ ಸರ್. ಇವಾಗ ಇವ್ರು ಕೇಳ್ಕೊಂಡ್ಮೇಲೆ ದಾರಿ ಬಿಟ್ಬಿಟ್ರು, ನಾವು ಬರ್ತಾ ಇರ್ಲಿಲ್ಲ. ಏಕಾಏಕಿ ಪೋಲ್ಗಳು ಹಾಕೊಂಡಿದ್ದಾರೆ ಸರ್. ಬಂದ್ ಕೇಳಿದ್ದಕ್ಕೆ ನಮ್ದು ಅಲ್ಲೋರ್ಗೂ ಬರುತ್ತೆ.
ಈಗ ಒಂದು
ಅವರೇ ದೌರ್ಜನ್ಯ ಮಾಡಿರೋದು, ನಾವೆಲ್ಲ ದೌರ್ಜನ್ಯ ಮಾಡಿರೋದು. ನಮ್ದು ಇನ್ನೂ ನಾಲ್ಕು ಹದ್ನಾಲ್ಕು ಅಡಿ ಐತೆ ಈ ಕಡೆ ಜಮೀನಲ್ಲಿ ಅಂತಾರೆ.
ಒಂದು ಕೆಲಸ ಮಾಡಿ, ಫಸ್ಟ್ ತೆರವುಗೊಳಿಸಿ, ನಾವು ಸರ್ವೆ ಮಾಡಿಸ್ತೀವಿ. ಸರ್ವೆ ಮಾಡಿಸಿದ್ಮೇಲೆ ಅನ್ನ ನೀವೇನು ಮಾಡಕ್ ಹೋಗ್ಬಾರ್ದು. ನಾವು ಸರ್ವೆ ಮಾಡಿಸಿದ
ಕೆಲಸ ಮಾಡಿ ಸರ್, ಸರ್ವೆ ಮಾಡಿಸೋವರೆಗೂ ಯಾರು ಬರೋದು ಬೇಡ, ಯಾರು ಬ- ಹೋಗೋದು ಬೇಡ.
ಬೇಗನೆ ಆಗ್ಬಿಡತ್ತೆ
ದಾರಿ ಇದು.
ಸರ್, ದಾರಿ ಅಲ್ಲ ಸರ್. ಸರ್, ನೀವ್ ಹೇಳೋದು ನಂಗೆ ಅರ್ಥ ಆಗ್ತಾ ಇದೆ.
ದಾರಿ ಇದು.
ನೀವ್ ಹೇಳಿದ್ ಕರೆಕ್ಟ್.
ಪಬ್ಲಿಕ್ ಅನುಕೂಲ ಮಾಡ್ಬೇಕು.
ಸರ್ ಸರ್ ನೀವು ಸರ್, ನೀವ್ ಹೇಳೋದು ನಮ್ಗೆ ಅರ್ಥ ಆಗ್ತಾ ಇದೆ. ನಾವ್ ಇರೋವಾಗ ಒಂದ್ ಮಾತು, ಇಲ್ದಿರೋವಾಗ ಒಂದ್ ಮಾತು ಮಾತಾಡಿದ್ರೆ ಅವಾಗ ಏನ್ ಸರ್ ಮಾಡ್ಬೇಕು? ಅಲ್ಲಲ್ಲ,
ಅದು ನಿಮ್ ಪರ್ಸನಲ್ ನಮ್ಗೆ ಗೊತ್ತಿಲ್ಲ ಅದು. ನಾನು
ಪರ್ಸನಲ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಪರ್ಸನಲ್ ಆಗಿ ನಾವು ಸರ್ ಅನುಭವಿಸ್ತಾ ಇರೋದು.
ಇಲ್ಲ,
ಅಲ್ಲಲ್ಲ, ನೀವು ಸರ್, ನೀವ್ ಹೇಳೋದು ನೀವ್ ಹೇಳೋದಕ್ಕೆ ನಾನು ಒಪ್ಕೊಂತೀನಿ. ಎಲ್ಲಿಗೆ ಬಂದ್ರೆ ಅಲ್ಲಿ ನಾವು ಬಿಟ್ಟು ನಮ್ದೇ ಬೇಕಾದ್ರೆ ಇನ್ನ ಐದು ಅಡಿ ಬಿಡ್ತೀವಿ ನಾವು. ಅದಲ್ಲ, ನಾವ್ ಇಲ್ಲ ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು.
ಸರ್, ನಾವು ಬಿಡೋಕ್ ರೆಡಿ.
ದಾರಿ ಇರೋದಕ್ಕೆ ನಮ್ಮ ಹತ್ರ ಬಂದು ತೊಂದ್ರೆ ಇಲ್ಲ ಸರ್.
ಅವ್ರು ಏನ್ ಮಾತಾಡ್ತಾರೆ
ಇನ್ನ ಐದಡಿ ನಾವು ಬಿಡ್ತೀವಿ. ಯಾಕಂದ್ರೆ ನಾಲ್ಕು ಜನ ಓಡಾಡೋ ಜಾಗದಲ್ಲಿ ನಾವು ಕಲ್ಲಾಕ್ಬಾರ್ದು.
ಬಿಡ್ತೀವಿ, ಅದಲ್ಲ. ಏನಾಗತ್ತೆ? ನಮ್ದು ಇನ್ನೂ ಹದ್ನಾಲ್ಕು ಅಡಿ ಐತೆ, ನೀರ್ ಯಾರು ಕೇಳಕ್ಕೆ?
ಅವನ್ ಯಾವನ್ ಬಂದಿರೋದು, ಯಾವನ್ ಇಲ್ಲಿ ಹಾಕಿರೋದು ಅಂತ ಹೇಳ್ಬಿಟ್ಟು ಹತ್ತು ಜನ ಸೇರ್ಸ್ಕೊಂಡು ಮಾತಾಡಿದ್ರೆ ಏನ್ ಸರ್ ಲೆಕ್ಕಾಚಾರ?
ಏಕವಚನದಲ್ಲಿ ಮಾತಾಡಿದ್ರೆ ನಾವು ಬಿಡಕ್ಕಾಗತ್ತೆ ಸರ್?
ನೀವ್ ಇವಾಗ ನೀವು ಇರೋವಾಗ ಆಯ್ತು ಸರ್ ಹೋಗಿ ಸರ್ ಅಂತ ಹೇಳ್ಬಿಟ್ಟು ನೀವು ಹೋಗಿದ್ಮೇಲೆ ನಿಮ್ಮನ್ನ ಬೈದ್ರೆ ನಿಮ್ಗೆ ಏನನ್ಸ ಸರ್?
ನೀವೇ ಹೇಳಿ ಸರ್.
ನೀವ್ ಹೇ- ಅಲ್ಲಲ್ಲ, ನೀವ್ ಹೇಳಿ ಸರ್.
ನೀವ್ ಹೇಳಿ.
ಇವಾಗ ನೀವ್ ಹೇಳಿ.
ನಾವು ಅದಕ್ಕೆ ಇವಾಗ ನಕಾಸಲ್ಲಿ ನಕಾಸಲ್ಲಿ ಹೆಂಗಿದೆ ಹಂಗ್ ಮಾಡ್ಲಿ.
ನೀವು ಆಯ್ತು ಅಂತ ಹೇಳ್ಬಿಡಿ, ನಾವು
ನಮ್ದು ಏನಾದ್ರು ಹೋಯ್ತು ಅಂದ್ರೆ ಐದು ಅಡಿ ಬಿಟ್ಬಿಡ್ತೀವಿ.
ಅಲ್ಲ ಸರ್, ಅದೇ ಅಲ್ವಾ ಹೇಳ್ತಾ ಇರೋದು ನಾನು. ಇವಾಗ ನಾವ್ ಇರೋದನ್ನ ನಾವ್ ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಇದ್ರೆ ತಗೊಂಡ್
ನಮ್ದಪ್ಪ ಅಂದ್ರು. ಅಣ್ಣ, ಇದು ಹದಿನೈದು ವರ್ಷ ನಾವು ತಗೊಂಡು ಸೈಟ್ ತಗೊಂಡು ಹದಿನೈದು ವರ್ಷ ದಾರಿ ಇತ್ತು. ಇವಾಗ ಮುಚ್ಚ ಇದಕ್ಕೆ ನಮ್ದಪ್ಪ ಅಂದ್ರು. ಸರಿ, ನಮ್ ದಾರಿ ಇಲ್ಲ ಅಂದ್ರೆ ನಿಮ್ಗೆ ಯಾರು ಸೈಟ್ ಕೊಟ್ರೆ ಅವ್ರು ಕೇಳ್ಕೊಂಡು ಹೋಗೋದು.
ಇನ್ನೇನ್ ಸರ್?
ತಪ್ಪಿದೆ ಸರ್.
ನಿಮ್ಗೆ ಯಾರು ಸೈಟ್ ಕೊಟ್ಟರೆ ಅವ್ರು ಕೇಳ್ಕೊ. ಅವತ್ತು ಅವ್ರು ನಮ್ಮ ಸೈಟ್ ಕೊಟ್ಟರೆ ಇದೇ ತೋರಿಸಿದ್ದಾರೆ.
ನೀನು ತೋರ್ಸಿರಲ್ಲ, ನೀವು ಸ್ಕೆಚ್ ಆಗಿ ನೋಡ್ಬೇಕು.
ಇದು ಇವಾಗ ಮಾತಾಡಾರ ಸರ್, ನಮ್ದ್ರಲ್ಲಿ ಹತ್ತಡಿ ಹೋಗ್ಲಿ, ನಾನು ಬೇಜಾರ್ ಬೀಳಲ್ಲ. ಇದು ಕರೆಕ್ಟ್ ಆಗಿರ್ಬೇಕು ಅಣ್ಣ. ಈ ಪದ್ದು ನೀ ಕೈಂಡ್ నువ్వు ఈ పొద్దు నువ్వు ఈ పొద్దు నేను నువ్వు గలాట్లు పడుకుంటా మెల్లిస్తాము. రేపు దినం మన చిన్నోళ్ళు వచ్చినాను పాప దిన దావేం చేసా తీసుకొని ఏడాని అడుగుతాడు నేను క్వశ్చన్.
అవును, అవును. దానికే ఇప్పుడు-
అప్పుడు నువ్వేం జవాబు చెప్తావు?
నువ్వు అట్లా చెప్తావు కదా, ఇವ್ರು ఇచ్చిన వాళ్ళు నడుకుంటావు కదా.
అవునన్నా.
సరే ఆయా.
కానీ అన్నా, మీ రూల్స్ నాది, మీ రూల్స్ మీరు అడగండి అన్నా.
ಅದಕ್ಕೆ ఫోన్ చేయి.
ಆಯ್ತು, ಆಯ್ತು.
ಇವಾಗ ನಾನು ಫೋನ್ ಮಾಡ್ತೀನಿ.
మీరు బండవాళం వేసినారు కదన్నా, మీరు లక్షలు లక్షలు వేసినారు కదా.
ఫోన్ చేస్తే
ಓಡಾಡೋ ಜಾಗದಲ್ಲಿ ನಮ್ಮ ಅಭ್ಯಂತರ ಇಲ್ಲ.
ಜನ ತೊಂದರೆ ಮಾಡೋದಿಲ್ಲ.
ಇವಾಗ ನಾನು ಸಿಂಪಲ್ ಆಗಿ ನಿಮ್ಗೆ ಎಕ್ಸಾಂಪಲ್ ಹೇಳ್ದೆ ನಾನು. ಹಂಗ್ ಮಾತಾಡಿದ್ರೆ ನಾವೇನ್ ಮಾಡಕ್ಕಾಗತ್ತೆ ಹೇಳಿ?
ನಮ್ದು ಹದ್ನಾಲ್ಕು ಅಡಿ ಬರತ್ತೆ ಈ ಕಡೆ ಜಾಗ
ಮಾತಾಡಿದ್ರೆ ಏನ್ ಸರ್ ಆಗತ್ತೆ ಹೇಳಿ ಸರ್?
ಈಗ ಅಣ್ಣ, ಅದು ಯಾರು ಮಾತಾಡಿದ್ರ ಅದು ಬೇರೆ ಕತೆ.
ಸರ್ವೆ ಬಗೆಹರಿಸಿ.
ಈಗ
ಅವತ್ತು ನಾವು ಕೇಳಿದ್ವಿ, ಇಲ್ಲಿವರೆಗೂ ಬಂದಿಲ್ಲ, ಕಲ್ಲು ಹಾಕಿ ಅಂತ ಕೇಳಿದ್ವಿ.
ಸ್ವಲ್ಪ
ಅವರು ಸೀತಪ್ಪ ಅಂತ ಅವ್ರು ಇದ್ರು. ಅವರು ನಮ್ದು ಇನ್ನೇನೋ ಬೇರೆ ರೆಕಾರ್ಡ್ಸ್ ಏನಿದೆ ತಗೊಂಡು ಬರ್ತೀವಿ ಅಂತ ಹೋದವರು ಮತ್ತೆ ಬಂದಿಲ್ಲ.
ಅಧ್ಯಕ್ಷರು ಹ್ಮ್
ಕಲ್ಲು ಹಾಕೆಲ್ಲ ಏನು ಮಾಡಿಲ್ಲ.
ಏನೋ ಹನ್ನೊಂದು ಗಂಟೆ ಏನೋ ಡಿವೈಡ್ ಆಗಿದೆ.
ಇಲ್ಲ ಇದೀನಿ, ಬನ್ನಿ.
ಹ್ಮ್
ಆಮೇಲೆ ಬ್ಯಾಟ್ರಿ ಬರುವ.
ಇದು ಬೇರೆ
ಇದು ಬೇರೆ ವರ್ಗ, ಇದು ಎಲ್ಲ ಒಂದೇನಾ?
ಇಲ್ಲ, ಇದು ಬೇರೆ ಒಂದೇ.
ಇದು ಪೂರ್ತಿ ಒಂದಾ?
ಪೂರ್ತಿ ಒಂದೇ, ಬಟ್ ಸೈಟ್ಗಳಾಗ್ಬಿಟ್ಟಿದೆ ಎಲ್ಲ.
ಯಾಕಂದ್ರೆ ಈಗ ಒಂದಾಗಿದ್ಯಾ?
ಇಲ್ಲ.
ಹಾ, ಹೌದು.
ಅದು ಬೇರೆ ಬೇರೆ ಆಗತ್ತೆ.
ಏನ್ರಿ ಏನು ಒಂದು ಸ್ಟೇಟ್ಮೆಂಟ್.